Hi everyone, welcome to the Nethra Manu vlog. ಯಾರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಮ್ಮ ಮನೇಲಿ ಸಂಕ್ರಾಂತಿ ಹಬ್ಬಕ್ಕೆ ನಮ್ಮನೆ ಪುಟಾಣಿ ನೋಡಿ ಅವಳ ಫ್ರೆಂಡ್ಸ್ಗೆ ಮತ್ತು ರಿಲೇಟಿವ್ಸ್ಗೆ ಅಂತ ಅವಳು ಎಳ್ಳು ಬೆಲ್ಲ ಎಲ್ಲ ತುಂಬ್ತಾ ಇದ್ಲು ಪ್ಯಾಕೆಟಲ್ಲಿ. ಸೊ ಅವಳ ಫ್ರೆಂಡ್ಸ್ಗೆ ಕೊಡಬೇಕು ಅಂತ ಅವಳೇ ಖುಷಿಯಾಗಿ ಅವಳೇ ಹಂಚಬೇಕು ಅಂತೇಳಿ ಎಲ್ಲ ತುಂಬಿ ಇಡ್ತಾ ಇದ್ದಾಳೆ ಪ್ರತಿಯೊಂದು ಪ್ಯಾಕೆಟ್ನು. ಸೊ ಖುಷಿ ಆಗ್ತಿದೆ ಮಕ್ಕಳಿಗೆ, ಇದೆಲ್ಲ ಒಂಥರ ಸಂಭ್ರಮ ಅಲ್ವಾ, ಅದಕ್ಕೇನೆ ಮಕ್ಳಿಗಿರುವಂತ ಹಬ್ಬ ಅಂತಾನೆ ಹೇಳ್ಬೋದು. ಅದರಲ್ಲೂ ಹೆಣ್ಮಕ್ಳಿಗಲ್ವಾ, ಹೆಣ್ಮಕ್ಳು ಇದ್ದವ್ರ ಮನೇಲಿ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನನ್ನ orders ಖಾರ ಪೊಂಗಲ್ಲು ಮತ್ತೆ ಒತ್ತು ಶಾವಿಗೆ ಕಾಯಿ ಹಾಲಿತ್ತು. ಸ್ಪೆಷಲ್ ಅಂದ್ರೆ ಇದೇನೆ ನಮ್ದು. ಸಂಕ್ರಾಂತಿ ಹಬ್ಬಕ್ಕೆ ಅಂತಾನೆ ನಾವು ಇದನ್ನೆಲ್ಲ ಪ್ರಿಪೇರ್ ಮಾಡಿದ್ವಿ. ಕಸ್ಟಮರ್ಸ್ ಕೂಡ ತುಂಬಾನೇ ಇಷ್ಟಪಟ್ರು. ಒತ್ತು ಶಾವಿಗೆ ಆಗಿರ್ಬೋದು, ಕಾಯಿ ಹಾಲಾಗಿರ್ಬೋದು, ಅಥವಾ ಅವರೆ ಬೇಳೆದು ಪೊಂಗಲ್ಲು ಅಂದ್ರೆ ಖಾರ ಪೊಂಗಲ್, ಇದು ತುಂಬಾ ಚೆನ್ನಾಗಿರುತ್ತೆ. ಇದಕ್ಕಿದೆ ಅವರೆ ಬೇಳೆದು ಖಾರ ಪೊಂಗಲ್ಲು. ಹಾಗೆ ನಮ್ಮ ಮನೆಗೆ ಡೈಲಿ ಹಸು ಹಾಲು ತಗೋತೀವಿ. ಅಂದ್ರೆ ನನ್ನ ಮಗಳು ಹುಟ್ಟಿದಾಗಿಂದ ನಾವು ಇವ್ರ ಹತ್ರನೇ ತಗೊಳ್ಳೋದು. ಬಟ್ ಅವ್ರದ್ದು ಒಂದು ಅಂದ್ರೆ ಏರಿಯಾದಲ್ಲಿ ಅವರೆಲ್ಲ ತುಂಬಾ ವರ್ಷದಿಂದ ಅಲ್ಲಿ ಏರಿಯಾದಲ್ಲಿ ಈ ತರ ಪೂಜೆ ಮಾಡ್ತಾ ಇದ್ರಂತೆ. ಹಸುದೆಲ್ಲ ಪೂಜೆ ಮಾಡಿ ತುಂಬಾ ಚೆನ್ನಾಗಿ ಅಲ್ಲಿ ಸುಗ್ಗಿ ಹಬ್ಬ ಮಾಡ್ತಾರೆ. ಅದಕ್ಕೆ ನಮ್ಮನ್ನ ಕರೆದಿದ್ರು. ಸೊ ಅಲ್ಲೂ ಕೂಡ ಹೋಗಿದೆ. ನೆಕ್ಸ್ಟ್ ನಾನು ಮುಂದೆ ತೋರಿಸ್ತೀನಿ, ಇದೆಲ್ಲ ಚೆನ್ನಾಗಿದೆ ತುಂಬಾನೇ. ಹಾಗೆ ನಾನು ಹಬ್ಬಕ್ಕೆ ಅಂತ ನೋಡಿ ಇದು ಒತ್ತು ಶಾವಿಗೆಗೆ ಎಲ್ಲ ಕಡುಬು ತರ ಮಾಡ್ಕೊಂಡು ಅಕ್ಕಿ ಹಿಟ್ಟಿಂದು ನಾನು ಇದನ್ನ ಬೇಯಿಸ್ಕೊಂತ ಇದ್ದೀನಿ. ಹಾಗೆ ಇದು ಅವರೆ ಬೇಳೆ, ಹಿತಕಿರೋ ಅವರೆ ಬೇಳೆದು ಪೊಂಗಲ್ಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಇದೆಲ್ಲ ಇವಾಗ ನಾನು ರೆಡಿ ಮಾಡಿ ಇಟ್ಕೊಂಡಿದ್ನಲ್ವ. ಹಾಗೆ ಕಾಯಿ ಹಾಲು ಕೂಡ ಸ್ವಲ್ಪ ಪ್ರಿಪೇರ್ ಮಾಡ್ತಾ ಇದ್ದೆ. ಆಕ್ಚುಲಿ ತುಂಬಾ ಜನ ಕಸ್ಟಮರ್ಸು ತುಂಬಾ ಇಷ್ಟಪಟ್ರು. ಖಾರ ಪೊಂಗಲ್, ಅವರೆ ಬೇಳೆದು ಮತ್ತೆ ಕಾಯಿ ಹಾಲು, ಒತ್ತು ಶಾವಿಗೆ ಎಲ್ಲ ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು. ತುಂಬಾನೇ ಖುಷಿ ಆಯ್ತು ನನ್ಗೆ. ಈ ಹಬ್ಬಕ್ಕೆ ಮಾಡಿರುವಂತ ಸ್ಪೆಷಲ್ ಅಂದ್ರೇನೆ ಅದು. ನೋಡಿ, ಅವರೇ ಬೇಳೆದು ನಾನು ಪೊಂಗಲ್ ಮಾಡ್ಲಿಕ್ಕೆ ಫಾರ್ಚೂನ್ ಅವರ ಸನ್ಲೈಟ್ ಸನ್ಫ್ಲವರ್ ಆಯಿಲ್ನ ಹಾಕೊಂತ ಇದ್ದೀನಿ. ನಾನು ನಮ್ಮ ಮನೆಗೆ ಮತ್ತೆ ಕಸ್ಟಮರ್ಸ್ಗೆ ಒಂದೇ ತರದ ಎಣ್ಣೆನೆ ಹಾಕೋದು. ಅದಕ್ಕೆ ಸಾಸಿವೆ ಹಾಕಿ, ಸಾಸಿವೆ ಸಿಡಿದ ನಂತರ ಹಸಿರು ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೆ. ಸೊ ಕ್ವಾಂಟಿಟಿ ನೋಡಿ ನಾನು ಮಾಡ್ತಾ ಇರೋವಂಥದ್ದು. ಅದಕ್ಕೆ ಸ್ವಲ್ಪ ಕರ್ಬೇವನ್ನ ಹಾಕೊಂತ ಇದ್ದೀನಿ. ಇದು ಯಾರು ಬೇಕಾದ್ರೂ ಮಾಡ್ಕೋಬಹುದು, ಬ್ಯಾಚುಲರ್ಸ್ ಇಂದ ಹಿಡಿದು ಪ್ರತಿಯೊಬ್ರು ಕೂಡ ಮಾಡ್ಕೋಬಹುದು. ಹಾಗೆ ಚಿಕ್ಕ ಮಕ್ಳವರೆಗೂ ಇಷ್ಟ ಆಗುವಂತ ಒಂದು ಪೊಂಗಲ್ ಅಂತಾನೆ ಹೇಳ್ಬೋದು ಇದು. ಹಾಗೆ ನೋಡಿ, ಶುಂಠಿ ಸ್ವಲ್ಪ ತರ್ತರಿಯಾಗಿ ಈ ತರ ರುಬ್ಬಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕೊಂಡು ಸ್ವಲ್ಪ ಈ ತರ ಫ್ರೈ ಮಾಡ್ಕೊಂತಿದ್ದೀನಿ. ಇದು ಸ್ವಲ್ಪ ಫ್ರೈ ಆದ ನಂತರ ಇವಾಗ ನಾನು ಇಂಗಿನ ಪುಡಿನ ಹಾಕೊಂತ ಇದ್ದೀನಿ. ಹಿಂಗ್ ಹಾಕೋದ್ರಿಂದ ನಿಮ್ಗೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಾನು ಬೆಳ್ಳುಳ್ಳಿ ಇದಕ್ಕೆ ಯೂಸ್ ಮಾಡಲ್ಲ.
ತುಂಬಾ ಚೆನ್ನಾಗಿ ಬರುತ್ತೆ ಹಿಂಗ್ ಹಾಕೋದ್ರಿಂದ. ಹಾಗೆ ಅರ್ಶಿನದ ಪುಡಿನ ಹಾಕೊಂತ ಇದ್ದೀನಿ ಒಂದು ಅರ್ಧ ಸ್ಪೂನ್ ಆಗೋಷ್ಟು. ಹಾಗೆ ಹಿತ್ಕಿದ ಬೇಳೆ ಅಂದ್ರೆ ಅವರೇ ಬೇಳೆ ಬೇಯಿಸಿಟ್ಕೊಂಡಿದ್ನಲ್ಲ, ಒಂದು ವಿಷಲ್ ಆಗೋಷ್ಟು ಅಷ್ಟೇ ಬೇಯಿಸ್ಕೊಂಡಿದ್ದೆ. ಅದನ್ನ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಅವರೇ ಬೇಳೆದು ತುಂಬಾ ಟೇಸ್ಟ್ ಬರುತ್ತೆ, ತುಂಬಾನೇ ಟೇಸ್ಟಿ ಆಗಿರುತ್ತೆ ಈ ಪೊಂಗಲ್ಲು. ನನಗಂತೂ ತುಂಬಾ ಇಷ್ಟ ಅವರೇ ಬೇಳೆ ಪೊಂಗಲ್ಲು. ಆಮೇಲೆ ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೂ ಆರಾಮ್ಸೆ ನೀವು ಇದನ್ನ ತಿನ್ನಿಸ್ಬೋದು, ಈಸಿ ಆಗಿರುತ್ತೆ. ನೋಡಿ, ಸ್ವಲ್ಪ ಕಾಯಿ ತುರಿನ ಹಾಕೊಂತ ಇದ್ದೀನಿ. ನಮ್ಗೆ ತುಂಬಾ ಇಷ್ಟ ಈ ತರ ಕಾಯಿ ತುರಿ ಹಾಕೊಳ್ಳೋದ್ರಿಂದ, ಅದಕ್ಕೆ ನಾನು ಈ ತರ ಹಾಕ್ತಾ ಇದ್ದೀನಿ. ತುಂಬಾ ಟೇಸ್ಟ್ ಬರುತ್ತೆ ಅದಕ್ಕೇನೆ ನೋಡಿ. ಹಾಗೆ ಇದನ್ನ ನಾನು ಇವಾಗ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಪೆಪ್ಪರ್ ಮತ್ತೆ ಜೀರಿಗೆ ಪುಡಿ ಹಾಕಿದ್ದೆ. ಸೊ ಅದು ಕೂಡ ಮಿಸ್ ಆಗಿದೆ ಕ್ಯಾಪ್ಚರ್ ಮಾಡ್ಕೊಳ್ಳೋದು. ಪೆಪ್ಪರ್ ಮತ್ತೆ ಜೀರಿಗೆ ಪುಡಿ ಅಂದ್ರೆ ಮೆಣಸಿನ್ಕಾಳು ಮತ್ತೆ ಜೀರಿಗೆ ಪುಡಿನ ಕೂಡ ಹಾಕೊಂಡಿದ್ದೆ. ತರಿತರಿಯಾಗಿ ಕೂಡ ಪುಡಿ ಮಾಡಿ ಹಾಕೊಂಡಿದ್ದೆ. ಹಾಗೆ ಮೆಣಸಿನ್ಕಾಳು ಕೂಡ ಹಾಕಿದೆ ಸ್ವಲ್ಪ. ನೋಡಿ, ಈ ತರ ಎಲ್ಲ ಮಿಕ್ಸ್ ಮಾಡ್ಕೊಂಡು ಅದು ಕ್ಯಾಪ್ಚರ್ ಮಾಡೋದು ಮಿಸ್ ಆಗಿದೆ, ಸಾರಿ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಇದಕ್ಕೆ ಲಾಸ್ಟ್ ಅಲ್ಲಿ ನಾನು ಇವಾಗ ಒಂದು ಸ್ಪೂನ್ ಆಗೋಷ್ಟು ಹಸುವಿನ ತುಪ್ಪ, ಮನೇಲೆ ಮಾಡಿಟ್ಕೊಂಡಿರುವಂತ ತುಪ್ಪ ಇದು, ನಾನೇ ಮನೇಲೆ ತುಪ್ಪ ಮಾಡುವಂಥದ್ದು. ಸೊ ಹಸುವಿನ ಹಾಲು ನಾನು ಮನೇಲೆ ತಗೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಅವ್ರ ಹಾಲು ಕೂಡ ನಮ್ಮ ಮನೆಗೆ ಡೈಲಿ ಕೊಡ್ತಾರೆ ಅವರು. ಅದರಿಂದ ಚೆನ್ನಾಗಿ ತುಪ್ಪ ಬೆಣ್ಣೆ ಎಲ್ಲ ಸಿಗುತ್ತೆ. ಸೊ ಅದಕ್ಕೋಸ್ಕರ ನಾನೇ ಮನೇಲಿ ಪ್ರಿಪೇರ್ ಮಾಡೋ ಅಂಥದ್ದು. ನೋಡಿ, ಚೆನ್ನಾಗಿ ಈ ತರ ಮಿಕ್ಸ್ ಮಾಡ್ಕೋಬೇಕು. ತುಂಬಾ ಪರಿಮಳ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಪೊಂಗಲ್ ಕೂಡ ಈ ಮಕ್ಕಳಿಂದ ಹಿಡಿದು ದೊಡ್ಡವರೆಗೂ ಆರಾಮಾಗಿ ಹೆಲ್ದಿಯಾಗಿ ತಿನ್ನುವಂತ ಒಂದು ಫುಡ್. ಯಾರಿಗ್ ಇಷ್ಟ ಆಗಲ್ಲ ಅಂತಾನೆ ಇಲ್ಲ ಅಲ್ವಾ, ತುಂಬಾ ಇಷ್ಟಪಡುವಂತ ಫುಡ್ ಅಂತಾನೆ ಹೇಳ್ಬೋದು. ಅದ್ರಲ್ಲೂ ಚಿಕ್ಕ ಮಕ್ಳು ಇರೋ ಮನೇಲಿ ಇದನ್ನ ಹೆಚ್ಚಾಗಿ ಮಾಡೇ ಮಾಡ್ತೀವಿ. ಯಾಕಂದ್ರೆ ಫಸ್ಟ್ ನಾವು ಕೊಡೋದೇ ಮಕ್ಳಿಗೆ ಈ ತರ ಡಿಶ್ಗಳೇ ಅಲ್ವಾ. ಸೊ ಅದಕ್ಕೆ ನನ್ ಮಗಳಿಗೂ ತುಂಬಾ ಇಷ್ಟ ಇದು ಖಾರ ಪೊಂಗಲ್ಲು. ಹಾಗೆ ಈ ತರ ಮಿಕ್ಸ್ ಮಾಡ್ಕೊಂಡು ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮಿಕ್ಸ್ ಮಾಡ್ಕೊಂಡ್ರೆ ನೋಡಿ ಸೂಪರ್ ಆಗಿರುವಂತ ಖಾರ ಪೊಂಗಲ್, ಅವರೇ ಬೇಳೆ ಖಾರ ಪೊಂಗಲ್ ರೆಡಿ ಆಗಿದೆ. ಸೂಪರ್ ಆಗಿರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ, ಮಿಸ್ ಮಾಡ್ದೇನೆ. ಹಾಗೆ ನೋಡಿ ಇಲ್ಲಿ ಶಾವ್ಗೆನ ಒತ್ತಾ ಇದ್ವಿ. ಆಕ್ಚುಲಿ ಶಾವ್ಗೆ ಒತ್ತಲಿಕ್ಕೆ ನನ್ನ ಹಸ್ಬೆಂಡ್ ಹೆಲ್ಪ್ ಮಾಡ್ತೀನಿ ಅಂತ ಬಂದಿದ್ರು. ಅಂದ್ರೆ ಅವ್ರಿಗೆ ರಜಾ ಇತ್ತು, ಸೊ ಅದಕ್ಕೆ ನನ್ಗೆ ಸಪೋರ್ಟ್ ಮಾಡ್ತಾ ಇದ್ರು. ಶಾವ್ಗೆ ಒತ್ತೋದು ತುಂಬಾ ಕಷ್ಟ ಆಕ್ಚುಲಿ, ತುಂಬಾ ಟೈಟ್ ಆಗಿರುತ್ತೆ. ಅಂದ್ರೆ ಒತ್ಬೇಕಾದ್ರೆ ತುಂಬಾನೇ ಕಷ್ಟ ಆಗುತ್ತೆ ಶಾವ್ಗೆ ಒತ್ತೋದು, ಅಷ್ಟು ಈಸಿ ಅಲ್ಲ ಶಾವ್ಗೆ ಒತ್ತೋದು. ಕೈ ನೋವು ಬಂದೋಗುತ್ತೆ, ತುಂಬಾ orders ಇತ್ತಲ್ವಾ, ಸೊ ಕೈ ನೋವು ಬರುತ್ತೆ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ ಕೂಡ ನನ್ಗೆ ಹೆಲ್ಪ್ ಮಾಡ್ತಾ ಇದ್ರು. ಅಂದ್ರೆ ಈ ಕಡುಬು ಅಂದ್ರೆ ಈ ಹಿಟ್ಟು ಗುಡ್ಸಿರೋದಿರುತ್ತಲ್ಲ ಅಕ್ಕಿ ಹಿಟ್ಟು, ಅದನ್ನ ಉಂಡೆ ತರ ಮಾಡಿ ಮತ್ತೆ ಸ್ಟೀಮ್ ಮಾಡಿ ಮಾಡಿರುವಂತದ್ದು ತುಂಬಾ ಚೆನ್ನಾಗಾಗುತ್ತೆ. ಕಾಯಿ ಹಾಲು ಮತ್ತೆ ಒತ್ತು ಶಾವಿಗೆ ಮತ್ತೆ ಖಾರ ಪೊಂಗಲ್, ಅವರೇ ಬೇಳೆ ಖಾರ ಪೊಂಗಲ್ಲು ಕಸ್ಟಮರ್ಸ್ಗೂ ಕೂಡ ತುಂಬಾನೇ ಇಷ್ಟ ಆಯ್ತು. ನೋಡಿ, ನಮ್ಮನೆ ಸಂಕ್ರಾಂತಿ ಹಬ್ಬ ಹೇಗಿತ್ತು, ಸಿಂಪಲ್ ಆಗಿ ಎಳ್ಳು ಬೆಲ್ಲ ಇಟ್ಬಿಟ್ಟು ಪೂಜೆ ಮಾಡಿದ್ವಿ. ಹಾಗೆ ಎಲ್ಲರಿಗೂ ಹಂಚ್ಲಿಕ್ಕೋಸ್ಕರ ನನ್ನ ಮಕ್ಳು ಕೂಡ ಈ ತರ ಎಲ್ಲ ಅವ್ರ ಫ್ರೆಂಡ್ಸಿಗೆ ಹಂಚ್ಬೇಕು ಅಂತ ಅವಳೇ ಕೂಡ ಪ್ಯಾಕ್ ಮಾಡ್ತಾ ಇದ್ಲು, ಫ್ರೆಂಡ್ಸಿಗೆ ರಿಲೇಟಿವ್ಸ್ಗೆಲ್ಲ ಹಂಚ್ತೀನಿ ಅಂತ. ತುಂಬಾ ಖುಷಿ ಆಗ್ತಾ ಇತ್ತು. ಮಕ್ಳಿಗೆ ಇದೆಲ್ಲ ಮಾಡಿಸ್ಬೇಕಲ್ವಾ, ಇದೆಲ್ಲ ಗೊತ್ತಿರ್ಲಿ ಅಂತ ನಾನು ಕೂಡ ಮಾಡಿಸ್ತಾ ಇದ್ದೀನಿ.
ಗುರು ಬ್ರಹ್ಮ, ಗುರು ವಿಷ್ಣು ಗುರುದೇವು ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಆಮೇಲೆ ಗುರೇ ನಮಃ.
ಗುರುವೇ ನಮಃ.
ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾ ಬ್ರಹ್ಮ ಪರಸ್ವಾಮಿ ಸಿದ್ಧೆ ಬಹು ವಿಘ್ನೇಶ್ವರ.
ನೋಡಿ, ನನ್ನ ಮಗಳು ಅವಳಿಗೆ ಗೊತ್ತಿರೋಷ್ಟು ಅವಳು ದೇವ್ರ ಮುಂದೆ ಈ ತರ ಡೈಲಿ ಹೇಳ್ತಾ ಇರ್ತಾಳೆ. ಅಂದ್ರೆ ಸ್ಕೂಲಲ್ಲೆಲ್ಲ ಹೇಳ್ಕೊಟ್ಟಿರ್ತಾರಲ್ವ ಡೈಲಿ, ಸೊ ಅದನ್ನೆಲ್ಲ ಬಂದು ಈ ತರ ದೇವ್ರ ಮುಂದೆ ಹೇಳ್ತಾ ಇರ್ತಾಳೆ. ಹಾಗೆ ಈವ್ನಿಂಗ್ ಕೂಡ ನಾವು ಎಳ್ಳು ಬೆಲ್ಲನ ಹಂಚ್ಬಿಟ್ಟು ರಿಲೇಟಿವ್ಸ್ಗೆ, ಫ್ರೆಂಡ್ಸ್ಗೆ.
ಅವರಿಗಿದ್ದ ಕಾಳಜಿ, ಲೋಕಹಿತವಾದ ಶಾಸನ ವ್ಯವಸ್ಥೆಗಳು ಭಾರತೀಯ ಜನಮಾನಸದಲ್ಲಿ ಶ್ರೇಷ್ಠ ಸ್ಥಾನ ಗಳಿಸಿವೆ.
ಹಾಗೆ ಆರ್ ಆರ್ ನಗರದಲ್ಲಿ ಈ ತರ ಒಂದು ಸಂಕ್ರಾಂತಿ ಸುಗ್ಗಿ ಹಬ್ಬ ಅಂತ ಮಾಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ನೋಡಿ ನೀವೇನ್ ಎಷ್ಟು ಚೆನ್ನಾಗಿದೆ ಅಂತ.
ಕರ್ಮಯೋಗಿನಿ, ರಾಜಯೋಗಿನಿ, ಪುಣ್ಯ ಶ್ಲೋಕಳಾದ ದೇವಿ ಅಹಲ್ಯಾ ಮಾತೆ ಇವರ ಆದರ್ಶಗಳನ್ನು ಕಿಂಚಿತ್ತಾದರೂ ನಮ್ಮಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ನಾವು ಅವರಿಗೆ ಸಲ್ಲಿಸುವ ನಿಜ ಗೌರವವಾಗುತ್ತದೆ. ಜನ್ಮಾತೆ ದೇವಿ ಅಹಲ್ಯಾರಾಣಿಗೆ ಹೇಳ್ರಪ್ಪೋ ಉಧೋ ಉಧೋ.
ಎಲ್ಲಿ ಕಾಡೆಲ್ಲಿ ಕಾಡಲಿ ಅಹಲ್ಯಾನಂತೋಳೆಲ್ಲಿ ಕಾಡೆಲ್ಲಿ ಕಾಡಲಿ, ಎಲ್ಲಿ ಕಾಡೆಲ್ಲಿ ಕಾಡಲಿ ಅಹಲ್ಯಾನಂತೋಳೆಲ್ಲಿ ಕಾಡೆಲ್ಲಿ ಕಾಡಲಿ.
ಶುಭ ಕಾಲ ಬರ್ತೈತೆ, ನಭ ಸರಿದು ನಿಂತೈತೆ, ದೇವಿ ಅಹಲ್ಯಾ ಮಾತೆಯ ಮಹಿಮಾ ಮಂಡನವುದು ಬಲು ಸೊಗಸಾಗೈತೆ. ಶ್ರೇಷ್ಠ ಆಡಳಿತಗಾರಳಾಗಿ ಪುಣ್ಯಾತಗಿತ್ತಿ ತಾಯಿ ಮಾಡಿದ ಕೆಲಸದ ಶ್ರವಣ ಮಾಡಲು ಮನಸ್ಸು ಪ್ರಫುಲ್ಲವಾಗತೈತೆ, ಜೀವನ ಸಾರ್ಥಕವಾಗತೈತೆ ಎಂದು ಗುಡುಗಿದ ತಾಯಿಯ ಚಾತುರ್ಯಕ್ಕೆ ಶತ್ರುಪಡೆಯೇ ನಿತ್ರಾಣ.
ಆಡಿ ಬಾ ಮಗಳೇ ಅಹಲ್ಯ ನೋಡುವೆ ನಾ ಕಣ್ಣಿಂದ.
ಆಡಿ ಬಾ ಮಗಳೇ ಅಹಲ್ಯ ನೋಡುವೆ ನಾ ಕಣ್ಣಿಂದ.
ಏ ಆಡಿ ಬಾ ಮಗಳೇ ಅಹಲ್ಯ ನೋಡುವೆ ನಾ ಕಣ್ಣಿಂದ.
ಆಡಿ ಬಾ ಮಗಳೇ ಅಹಲ್ಯ ನೋಡುವೆ ನಾ ಕಣ್ಣಿಂದ.
ಹೇ ಆಡಿ ಬಾ ಮಗಳೇ ಅಹಲ್ಯ ನೋಡುವೆ ನಾ ಕಣ್ಣಿಂದ.
ಆಡಿ ಬಾ ಮಗಳೇ ಅಹಲ್ಯ ನೋಡುವೆ ನಾ ಕಣ್ಣಿಂದ.
ಹೇ ಆಡಿ ಬಾ ಮಗಳೇ ಅಹಲ್ಯ ನೋಡುವೆ ನಾ ಕಣ್ಣಿಂದ.
ನೋಡಿ, ಪ್ರತಿ ವರ್ಷ ಆರ್ ಆರ್ ನಗರದಲ್ಲಿ ಈ ಸಂಕ್ರಾಂತಿ ಸುಗ್ಗಿ ಜಾತ್ರೆನ ಮಾಡ್ತಾ ಇರ್ತಾರೆ. ನಾನಂತೂ ಮಿಸ್ ಮಾಡ್ದೇನೆ ಹೋಗ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈಗ್ಲೂ ಅದನ್ನ ನಡ್ಸ್ಕೊಂಡ್ ಬರ್ತಿಲ್ಲ, ತುಂಬಾ ಖುಷಿ ಆಗುತ್ತೆ. ನೋಡಿ, ಇಲ್ಲಿ ತಿಂಡಿ ತಿನಿಸುಗಳೆಲ್ಲ ಇರುತ್ತೆ. ಹಪ್ಪಳ ಆಗ್ಲಿ, ಗಿರ್ಮಿಟ್ ಆಗ್ಲಿ, ಹಾಗೆ ಅವರೆಕಾಳು ದೋಸೆ, ಅವರೆಕಾಳು ಉಪ್ಪಿಟ್ಟು, ಅವರೆಕಾಳು ಸೀಸನಲ್ ಏನೇನಿದೆ ಅದೆಲ್ಲ ಇಟ್ಟಿರ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ಗಿರ್ಮಿಟ್ಟಿಂದ ಹಿಡಿದು ಪ್ರತಿಯೊಂದು ಇರುತ್ತೆ.
ನೋಡಿ, ಇಲ್ಲಿ ಹೋಮ್ ಮೇಡ್ ಚಾಕ್ಲೇಟ್ಸು ಹಾಗೆ ಕುನಾಫಾ ಮತ್ತೆ ಇದೆಲ್ಲ ಇತ್ತು. ಇದಂತೂ ತುಂಬಾ ಚೆನ್ನಾಗಿತ್ತು. ನಾನು ಒಂದು ನನ್ನ ಮಗಳಿಗೆ ಕೊಡ್ಸಿದ್ದೆ, ತುಂಬಾ ಟೇಸ್ಟಿ ಆಗಿತ್ತು. ಬಟ್ ಇವ್ರ ಕಾಂಟ್ಯಾಕ್ಟ್ ನಂಬರ್ ತರ್ಲಿಲ್ಲ ನಾನು. ತುಂಬಾ ಇಷ್ಟ ಆಯ್ತು ನನ್ಗೆ, ಮನೆಗೆ ಬಂದ್ಮೇಲೆ ಅನಿಸ್ತು ಕಾಂಟ್ಯಾಕ್ಟ್ ನಂಬರ್ನ ಇಸ್ಕೊ ಬರ್ಬೇಕಿತ್ತು ಅಂತ. ತುಂಬಾ ಚೆನ್ನಾಗಿ ಮಾಡಿದ್ರು, ಸಖತ್ ಟೇಸ್ಟಿಯಾಗಿ ಮಾಡಿದ್ರು. ಹಾಗೆ ನನ್ನ ಮಗಳಿಗೂ ಕೂಡ, ಅವಳಿಗೆ ಆಟ ಆಡ್ಬೇಕಿತ್ತು. ಅವಳಿಗೆ ಸ್ವಲ್ಪ ಆಟ ಆಡೋದೆಲ್ಲ ಇತ್ತು ಅಲ್ಲಿ, ಟ್ರೈನ್ ತರ ಎಲ್ಲ. ಸೊ ಅವಳು ಸ್ವಲ್ಪ ತರಲೆ ಇರೋದ್ರಿಂದ ನಾನು ಅವಳ ಜೊತೆಗೆ ಹೋಗಿ ಕುತ್ಕೊಂಡಿದ್ದೆ. ಅವಳ ಜೊತೆಗೆ ನಾನು ಕೂಡ ಎಂಜಾಯ್ ಮಾಡಿದೆ. ನನ್ನ ಮಗಳ ಜೊತೆಗೆ ಟ್ರೈನಲ್ಲೆಲ್ಲ ಕೂರಿಸ್ಕೊಂಡು, ಚಿಕ್ಕದಾಗಿ ಮಕ್ಳಿಗೆ ಆಡೋದಕ್ಕೆ ಬರುತ್ತಲ್ವಾ, ಅದರಲ್ಲಿ ತುಂಬಾ ಚೆನ್ನಾಗಿತ್ತು. ನಾವು ಕೂಡ ಎಂಜಾಯ್ ಮಾಡಿದ್ವಿ, ತುಂಬಾನೇ ಚೆನ್ನಾಗಿತ್ತು. ಅವಳ ಜೊತೆಗೆ ನಮಗೂ ಒಂದ್ ಸ್ವಲ್ಪ ಎಂಟರ್ಟೈನ್ಮೆಂಟ್ ಆಯ್ತು. ನೋಡಿ, ಎಷ್ಟು ಖುಷಿ ಆಯ್ತು ಅಲ್ವಾ? ಮಕ್ಳ ಜೊತೆ ಸೇರಿದಾಗ ನಮ್ದು ಮೈಂಡ್ ಫ್ರೀ ಆಗೋಗುತ್ತೆ. ನೋಡಿ, ಮಕ್ಳಿಗೆಲ್ಲ ಈ ತರ ಎಲ್ಲ ಇತ್ತು. ಹಾಗೆ ಜ್ಯೂಸ್ಗಳು ಪ್ರತಿಯೊಂದು ಈ ತರ ಎಲ್ಲ ಮಾಡಿದ್ರು, ತುಂಬಾ ಚೆನ್ನಾಗಿರುತ್ತೆ. ಬಟ್ಟೆ, ಡ್ರೆಸ್ಗಳು ಎಲ್ಲ ಇರುತ್ತೆ. ಹಾಗೆ ಅಲ್ಲಿಂದ ಅದನ್ನೆಲ್ಲ ಮುಗಿಸ್ಕೊಂಡು ನಾವು ನಮ್ಮ ಮನೆಗೆ ಹಸು ಹಾಲು ಕೊಡ್ತಾರೆ. ಅಂದ್ರೆ ನನ್ನ ಮಗಳು ಹುಟ್ಟಿದಾಗಿಂದ ನಾವು ಅವ್ರದ್ದು ತಗೋತಿದ್ವಿ. ಅವ್ರ ಮನೇಲಿ ಈ ತರ ಹಬ್ಬ ಇತ್ತು. ಅಂದ್ರೆ ಹಸುಗಳೆಲ್ಲ, ಅಂದ್ರೆ ಅವ್ರ ಏರಿಯಾದಲ್ಲಿರುವಂತ ಹಸುಗಳೆಲ್ಲ ಈ ತರ ಅಲಂಕಾರ ಮಾಡಿ ಪೂಜೆ ಮಾಡ್ತಾರೆ. ಸೊ ಅವ್ರ ಪದ್ಧತಿಲಿ ಅವರು ಏನೇನ್ ನಡ್ಸ್ಕೊ ಬಂದಿದ್ದಾರೆ ಅದೆಲ್ಲ ಮಾಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ಇದು ಕೂಡ ನೋಡ್ಲಿಕ್ಕೆ ಅಂತ ಹೋಗಿದ್ವಿ, ತುಂಬಾನೇ ಚೆನ್ನಾಗಿತ್ತು. ಈಗ್ಲೂ ಇದನ್ನೆಲ್ಲ ನಡ್ಸ್ಕೊಂಡ್ ಬರ್ತಿರಲ್ಲ ಈ ಬೆಂಗಳೂರಲ್ಲಿ, ತುಂಬಾನೇ ಖುಷಿ ಆಗುತ್ತೆ ನೋಡಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Thank you all.